ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಯ್ತಲ್ಲ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಯ್ತಲ್ಲ, ರಸ್ತೆಗಳ ಬಗ್ಗೆ, ಆಸ್ಪತ್ರೆಗಳ ಬಗ್ಗೆ, ಶಾಲೆಗಳ ಬಗ್ಗೆ, ಮತ್ತು ನರ್ಸಿಂಗ್ ಕಾಲೇಜುಗಳ ಬಗ್ಗೆ, ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಚರ್ಚೆ ಮಾಡ್ತಾ ಇರೋದು, ಸುದ್ದಿಯಲ್ಲಿರೋದು ಏನಪ್ಪ ಅಂದರೆ ಬಿಗ್ ಬಾಸ್. ಅಂದರೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲ, ಬಿಗ್ ಬಾಸ್ ಸಮಸ್ಯೆ ಇದೆ. ನಾವು ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಮಾಡಬಾರ್ದು ಅಂದ್ಕೊಂಡಿದ್ದೆ. ಯಾಕಂದರೆ ಕೆಲವರೆಲ್ಲ ಮಾಡ್ತಾ ಮಾತಾಡ್ತಾ ಇದ್ದಾರೆ, ತುಂಬ ತುಂಬ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಯಾಕೆ ಮಾತಾಡಬಾರ್ದು ಅಂದರೆ, ಬಿಗ್ ಬಾಸ್ ಮನೆಯ ಒಳಗಡೆ ಇರುವವರಿಗೆ ನಾವೇನೇ ಮಾತಾಡಲಿ ಅವರಿಗೆ ತಲುಪುವುದಿಲ್ಲ. ಅವ್ರಿಗೆ ನೀವೆಷ್ಟೇ ಬೈದರೂ ಅವರಿಗೆ ಗೊತ್ತಾಗೋದಿಲ್ಲ. ಅವ್ರೇನಾರ ಹೊರಗಡೆ ಬಂದ ಮೇಲೆ ಮಾತಾಡಂಗಿದ್ರೆ, ನೀನು ಹಂಗಾಡ್ದೆ, ನೀನು ಹಿಂಗಾಡ್ದೆ, ನೀನು ಈ ಥರ ಅಂತಂದು ಹೇಳ್ಬಿಟ್ಟು ಬೇಕಾದ್ರೆ ಮಾತಾಡ್ಬೋದು. ಆದರೆ ಒಂದು ಮಾತು, ಯಾಕೆ ತುಂಬ ಜನ ಅಶ್ವಿನಿ ಗೌಡ ಅವರಿಗೆ ಬೈತಾ ಇದ್ದಾರೆ ಎಲ್ಲರೂ, ಏನು ದುರಹಂಕಾರ ಹಂಗೆ ಹಿಂಗೆ ಅಂತೇಳಿ. ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಆದರೆ ಈ ಮಟ್ಟಕ್ಕೆ ಅವರು ಯಾವ ಕನ್ನಡ ಹೋರಾಟಗಾರ್ತಿ ಎಷ್ಟು ಸಿನಿಮಾ ಮಾಡಿದಾರೋ, ನಾವು ನೋಡಿರೋದೇ ಒಂದೆರಡು ಧಾರಾವಾಹಿ, ಒಂದು ಸಿನಿಮಾದಲ್ಲಿ ನೋಡಿದೀವಿ ಅಷ್ಟೇ. ಅವ ಅಮ್ಮ ಹೇಳ್ತಾರೆ ನೂರು ಸಿನಿಮಾದಲ್ಲಿ ಮಾಡಿದ್ದೀನಿ, ನೂರು ಸಿನಿಮಾದಲ್ಲಿ ಮಾಡಿದ್ದೀನಿ. ಒಂದು ಹತ್ತು ಸಿನಿಮಾದ ಹೆಸರೇ ಗೊತ್ತಿಲ್ಲ ಅವ ಅಮ್ಮನಿಗೆ. ಇನ್ನೂರು ಸಿನಿಮಾ ಮಾಡಿದ್ರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ಮತ್ತು ಲೀಲಾವತಿ ಮೇಡಮ್ ಅವರು, ಲೀಲಾವತಿ ಅಮ್ಮನವರು, ಜಯಂತಿ ಅಮ್ಮನವರು, ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ತಾರಮ್ಮನವರು, ಮತ್ತು ಇಲ್ಲಿ ರಕ್ಷಿತ್, ಇವರೆಲ್ಲ ಹೀರೋಯಿನ್ ಆದವರು. ಇವತ್ತು ಇಷ್ಟೊಂದು ಅವರು ಅಹಂಕಾರದಲ್ಲಿ ಮೆರಿತಾ ಇಲ್ಲ. ಇಷ್ಟು ವರ್ಷ, ನಲವತ್ತು ವರ್ಷ ಆದಮೇಲೆ ಒಂದು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಿ, ಒಂದು ಹೋರಾಟಗಾರ್ತಿಯಾಗಿ ಹೋಗಿ ಅಲ್ಲಿ ತನ್ನ ಅಲ್ಲೇನು ಕನ್ನಡದವರನ್ನೇ ಒಂದು ಹೆಣ್ಮಕ್ಳಾಗಿ ಹೆಣ್ಮಕ್ಳು ವಿರುದ್ಧನೇ ಹೋರಾಟ ಮಾಡೋದು, ಮತ್ತು ದುರಹಂಕಾರದಲ್ಲಿ ಮಾತಾಡೋದು, ಇಂಥ ದುರಹಂಕಾರಗಳು ಬೇ ಬಹಳ ದಿನ ನಡೆಯುವುದಿಲ್ಲ. ಯಾವುದೇ ಕಾರಣಕ್ಕೂ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಕಪ್ ಗೆಲ್ಲುವುದಕ್ಕಾಗೋದಿಲ್ಲ, ಚಾನ್ಸ ಇಲ್ಲ. ಯಾಕಂದರೆ ಆ ಅಮ್ಮನಿಗೆ ಆ ಅಮ್ಮ ಆಡಿದ್ದೇ ಆಟ, ಆ ಅಮ್ಮ ಏನು ಏನು ಮಾತಾಡ್ತಾರೆ ಅದಕ್ಕೆ ರೈಟ್ ಅಂದ್ರು ಮಾತ್ರ ಒಳ್ಳೆಯವರು. ಅವ್ರನ್ನೇನಾರ ಪ್ರಶ್ನೆ ಮಾಡಿಬಿಟ್ರೆ ಓಹೋ ಆ ಅಮ್ಮ ಏನು ಈ ತಕ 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 ಅಂತ ಕುಣಿದಾಡ್ಬಿಡ್ತಾರೆ. ಈ ರೀತಿ ಆ ಒಂದು ಏನು ಆ ಮಗಳ ವಯಸ್ಸು, ಆ ಹುಡುಗಿ ಯಾವುದು ಮಂಗಳೂರದ್ದು ರಕ್ಷಿತಾ, ಆ ಮಗಳ ವಯಸ್ಸು ಅವರಿಗೆ ನಲವತ್ತು ವರ್ಷ. ಆ ಹುಡುಗಿ ಇಪ್ಪತ್ತೆರಡು ವರ್ಷಕ್ಕೇನೆ ಬಿಗ್ ಬಾಸ್ಗೆ ಬಂದಿದೆ. ಈ ಅಮ್ಮ ನಲವತ್ತು ವರ್ಷ ಆದಮೇಲೆ ಬಿಗ್ ಬಾಸ್ಗೆ ಹೋಗಿದ್ದಾರೆ. ಆದರೆ ಆ ಸಣ್ಣ ಹುಡುಗಿ ಹತ್ರ ಚಾಲೆಂಜ್ ಮಾಡಕ್ಕೆ ಹೋಗ್ತಾರೆ. ಈ ಸರಿ ಸಮಾನವಾಗಿರಬೇಕು, ಅಂತರ ಹತ್ರ ಚಾಲೆಂಜ್ ಮಾಡಬೇಕು. ಜೈಲಿಗೆ ಹೋಗೋಕ್ಕೂ ಸಿದ್ಧ, ಅಲ್ಲಿ ಅವಶ್ಯಕತೆನೇ ಇರಲಿಲ್ಲ ಮಾತಾಡೋದು, ಜೈಲಿಗಿಲ್ಲಿ ಮಾತಾಡೋದು ಅವಶ್ಯಕತೆನೇ ಇಲ್ಲ. ಅಲ್ಲಿ ಅಲ್ಲಿ ಏನು ಬೇಕಾದರೂ ಮಾತಾಡ್ತಾ ಇಲ್ಲ, ಬೇಡವಾಗಿದ್ದೆಲ್ಲ ಮಾತಾಡ್ತಾರೆ. ಅವ್ರ ಮಾನ ಮರ್ಯಾದೆ ಅವರೇ ಕಳ್ಕೊಂತ ಇದ್ದಾರೆ. ಅಂದರೆ ನಮ್ಮ ಮಾನ ಮರ್ಯಾದೆ ಕಳ್ಕೊಳ್ಳೋಕ್ಕೆ ಬಿಗ್ ಬಾಸ್ಗೆ ಹೋಗಬೇಕು.
ನಾವು ಅಂದರೆ ಮಾನ ಮರ್ಯಾದೆನೂ ಕಳ್ಕೊಬೋದು, ಅಲ್ಲಿ ಒಳ್ಳೆ ಹೆಸರೂ ಮಾಡ್ಬೋದು. ಆದರೆ ಅಲ್ಲಿ ಎಲ್ಲ ನಾಟಕಕಾರರೇ. ಇಲ್ಲಿ ಅದ್ಭುತವಾಗಿ ಆ ರಘು ಅವರು ಈಗ ಹೋಗಿದ್ರಲ್ಲ, ಆ ರಘು ಅವರು, ಆ ಹುಡುಗಿ ರಕ್ಷಿತಾ ಅವರು, ಮತ್ತು ಗಿಲ್ಲಿ ನಟ ಭಾಳ ಅದ್ಭುತವಾಗಿ ಯಾವುದು ನಾಟಕ ಆಡ್ದಂಗೆ ಹಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲ್ಲಿ ನೋ ನೋಡ್ತಾ ಇದ್ದೀವಲ್ಲ, ನಾನು ಜಾಸ್ತಿ ನೋಡಿಲ್ಲ, ಒಂದು ಎರಡು ಮೂರು ಎಪಿಸೋಡ್ ನೋಡಿದ್ದೇನೆ ಅಷ್ಟೇ. ಯಾಕಂದ್ರೆ ಅದು ಇಷ್ಟ ಇಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ಮಾತಾಡೋದು ನೋಡಿ ಯಾಕೋ ನಮಗೂ ಮಾತಾಡ್ಬೇಕು ಅನ್ನಿಸ್ತು, ಅದರಿಂದ ಮಾತಾಡ್ತಾ ಇದ್ದೀವಿ. ಆದರೆ ಈ ಅಶ್ವಿನಿ ಅಮ್ಮರವರು, ಈ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಕನ್ನಡ ಪರ, ಕರ್ನಾಟಕದ ಪರ, ಕನ್ನಡ ಭಾಷೆಯ ಪರ ಹೋರಾಟ ಮಾಡಿರೋದು ನಾವೆಲ್ಲಿ ನೋಡಿಲ್ಲ. ಆಮೇಲೆ ಹೋರಾಟಗಾರ್ತಿ ಮುಖದಲ್ಲಿ ಲಕ್ಷಣಗಳು ಇಲ್ಲ, ಯಾವ ಹೋರಾಟದ ಲಕ್ಷಣಗಳು ಇಲ್ಲ. ಅಲ್ಲಿ ಬರೀ ದುರಂಕಾರದಲ್ಲೇ ಮಾತಾಡೋದು, ದುರಂಕಾರದ ಅವಶ್ಯಕತೆನೇ ಇಲ್ಲ. ಅಲ್ಲಿ ದುರಂಕಾರ ಮಾತಾಡೋಕೆ ಅಲ್ಲಿ ಹೋಗಿಲ್ಲ ಅವರು, ಗೊತ್ತಾಯ್ತಾ? ಅವ್ರು ಮಾನ ಮರ್ಯಾದೆ ಕಳ್ಕೊಳಕ್ಕೆ ಅಲ್ಲಿಗೆ ಹೋಗಿದ್ದಾರೆ ಅಷ್ಟೇ. ಇಂತಿಂಥ ಆ ಚಿಕ್ಕ ಚಿಕ್ಕ ಹುಡುಗ್ರ ಹತ್ರ ಅಲ್ಲಮ್ಮ ಬಿಡಿ, ಇದನ್ನು ನೀವು ನೋಡಲ್ಲ, ವೇಸ್ಟು, ಅವ್ರ ಅಭಿಮಾನಿಗಳು ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದೀವಿ. ಆ ಚಿಕ್ಕ ಹುಡುಗಿಗೆ ಚಾಲೆಂಜ್ ಮಾಡ್ತಾರೆ, ಯೂಟ್ಯೂಬಿಂದ ಬಂದಿರೋದು, ಯೂಟ್ಯೂಬಿಂದ ಬಂದಿರೋದು. ಅಮ್ಮ ತಾಯಿ ಅಶ್ವಿನಿ ಗೌಡ ಅವರೇ, ಅಲ್ಲಿ ಹೋಗಿರೋರ ಏನು ದೊಡ್ಡ ಸಾಧನೆ ಮಾಡಿ ಬಂದಿರೋರಲ್ಲ, ಏನು ದೊಡ್ಡ ಗೋಲ್ಡ್ ಮೆಡಲ್ ತಂದಿರೋ ಅಲ್ಲಿ ಹೋಗಿಲ್ಲ, ಇಲ್ಲ ಗಗನಯಾನಕ್ಕೆ ಬಂದವ್ರು ಅಲ್ಲಿಗೆ ಹೋಗಿಲ್ಲ, ಇಲ್ಲ ದೇಶ ಸೇವೆ ಮಾಡೋರು ಅಲ್ಲಿಗೆ ಹೋಗಿಲ್ಲ. ಅಲ್ಲಿಗೆ ಹೋಗಿರೋರ ರೀಲ್ಸ್ ಮಾಡಿರೋರು, ಯೂಟ್ಯೂಬಲ್ಲಿ ಮಾಡಿರೋರು, ಕೆಲವರು ಧಾರಾವಾಹಿಯಲ್ಲಿ ಮಾಡಿರೋರು, ಇನ್ನು ಕೆಲವರು ಅದು ಇದು ಮಾಡ್ಕೊಂಡಿರೋರು, ರಿಯಾಲಿಟಿ ಶೋ ಮಾಡಿರೋರು ಅಲ್ಲಿಗೆ ಹೋಗಿದ್ದಾರೆ. ಹಂಗಂತ ಅಲ್ಲಿಗೆ ಕ ಬರೋರೆಲ್ಲರೂ ಏನು ನಮ್ಮ ದೇಶಕ್ಕೆ ವರ್ಲ್ಡ್ ಕಪ್ ತಂದಿರೋರು, ರಾಜ್ಯಕ್ಕೆ ಹೋರಾಟ ಮಾಡಿರೋರು, ಅಲ್ಲಿ ಕಾಂಟ್ರವರ್ಸಿ ಇರೋರ್ನ ಬೇಕು, ಕಾಂಟ್ರವರ್ಸಿ ಇರೋರ್ನ ಕರ್ಕೊಂಡೋಗಿ ಅಲ್ಲಿ ಹಾಕವ್ರೆ ಅಷ್ಟೇ. ಯೂಟ್ಯೂಬ್ ಚಾನಲ್ನ ಕೀಳಾಗಿ ನೋಡೋಕೆ ಹೋಗಬೇಡಿ. ಯೂಟ್ಯೂಬ್ ಚಾನಲ್ ಅಷ್ಟು ಕೀಳಲ್ಲ, ಗೊತ್ತಾಯ್ತಾ? ಇವತ್ತು ಸೌಜನ್ಯ ಕೇಸು ಇಡೀ ಪ್ರಪಂಚನ ನೋಡಂಗೆ ಮಾಡಿದ್ದು ಯೂಟ್ಯೂಬ್ ಚಾನಲ್ ಅವರು, ಗೊತ್ತಾಯ್ತಾ? ಚ ಟಿ ವಿ ಚಾನಲ್ ಅವರಲ್ಲ, ಟಿ ವಿ ಕಾರ್ಯಕ್ರಮದಲ್ಲ, ನಿಮ್ಮಂಥ ಹೋರಾಟಗಾರರಲ್ಲ. ಯೂಟ್ಯೂಬು ಯೂಟ್ಯೂಬ್ ಚಾನಲ್ಲೇ ಇವತ್ತು ಇಡೀ ಪ್ರಪಂಚ, ಇಡೀ ದೇಶನ ನೋಡಂಗೆ ಮಾಡಿದ್ದು ಈ ಸೌಜನ್ಯ ಕೇಸ್ನ ಯೂಟ್ಯೂಬ್ ಚಾನಲ್ ಅವರು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಏನು ಮಾಡಿದ್ರೆ ಏನು ಪ್ರಯೋಜನ, ನೀವು ಏನು ನೋಡಕ್ಕೆ ಹೋಗಲ್ಲ ಇದನ್ನ. ಅದಕ್ಕೆ ಯೂಟ್ಯೂಬ್ ಬಗ್ಗೆ ಒಂಥರ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನೀವು ಬಂದಿರೋದು ಅಂತ ಹೇಳಿ ಅಲ್ಲಿಗೆ ಹೋಗಿರೋದೇ ಅವರು. ಏನು ದೊಡ್ಡ ದೊಡ್ಡ ಸಾಧನೆ ಮಾಡಿ ಬಂದಿರೋರಲ್ಲ, ಆ ಚಂದ್ರಲೋಕಕ್ಕೆ ಹೋಗಿ ಬಂದಿರೋರಲ್ಲ, ಏನೋ ದೊಡ್ಡ ಏನೋ ವಿಜ್ಞಾನಿಗಳಾಗಿ ಕಂಡುಹಿಡಿದು ಬಂದಿರೋದಲ್ಲ, ಗೊತ್ತಾಯ್ತಾ? ಎಲ್ಲ ಏನಕ್ಕೂ ಕೆಲ್ಸಕ್ಕೆ ಬರ್ದಿರೋರ್ನ ಕರ್ಕೊಂಡೋಗಿ ಅಲ್ಲಿಗೆ ಹಾಕವ್ರೆ. ಅದು ಅರ್ಥ ಮಾಡ್ಕೊಂಡು ಆಟ ಆಡಿದ್ರೆ ಒಳ್ಳೆ ಹೆಸರು ಬರುತ್ತೆ. ಅರ್ಥ ಆಗ್ಲಿಲ್ಲ ಅಂದರೆ ತಮ್ಮ ಮಾನ ಮರ್ಯಾದೆ ಕಳ್ಕೊಂಡು ತಾವು ಹೊರಗಡೆ ಬರ್ತಾ ಇದ್ದೀರಾ. ಯಾರೂ ಕೂಡ ಅಲ್ಲಿಗೆ ಹೋಗಿರೋರು ದೊಡ್ಡ ದೊಡ್ಡ ಸಾಧನೆ ಮಾಡಿರೋ ಅಲ್ಲಿ ಹೋಗಿಲ್ಲ. ಬೇಕಾದಷ್ಟು ಸಿನಿಮಾಗಳು ಮಾಡಿದ್ದಾರೆ. ಇವು ಅಮ್ಮ ಮಾತೆತ್ತಿರ ನಾನು ನೂರು ಸಿನಿಮಾ ಮಾಡಿದ್ದೀನಿ, ನಲವತ್ತು ವರ್ಷದಲ್ಲಿ ನೂರು ಸಿನಿಮಾ ಏನೋ ಗೊತ್ತಿಲ್ಲ, ನಾವು ನೋಡಿಲ್ಲ. ನೋಡಿರೋದೇ ಒಂದು ಸಿನಿಮಾ, ಅದು ಯಾವುದೋ ಎಸ್ ಜೊತೆಗೆ ಕಿರಾತಕ ಇರ್ಬೇಕನ್ಸುತ್ತೆ, ಅದೇ ರಾಜ ಹುಲಿನೋ ಕಿರಾತಕನೋ ಸರಿಯಾಗಿ ಗೊತ್ತಿಲ್ಲ, ಅದರಲ್ಲಿ ಇದ್ದಾರೆ ಅತ್ತೆ ಮಗಳು ಡೌ ಹೊಡಿಯೋದು, ಹಾಂ ಅದು ಒಂದು ನೋಡಿದ್ದೀವಿ. ಇನ್ನು ಉದಯ ಟಿ ವಿಲೇ ಯಾವ ಒಂದು ಎರಡು ಧಾರಾವಾಹಿಲೇ ನೋಡಿದ್ದೀವಿ ಅಷ್ಟೇ. ನಿಮ್ಮನ್ನು ನಾವು ಯಾವ ಸಿನಿಮಾದಲ್ಲೂ ನೋಡಿಲ್ಲ. ಯಾಕಂದರೆ ನೀವು ಮಾತಾಡ್ತಾ ಇದ್ದೀರಲ್ಲಿ ಆ ಹುಡುಗಿ ಜೊತೆಗೆ ಚಾಲೆಂಜ್ ಮಾಡ್ತಾ ಇದ್ದೀರಾ. ಹಾಂ, ನೀವು ಯೂಟ್ಯೂಬ್ ಚಾನಲ್ ಮಾಡಿ ಗೊತ್ತಾಗುತ್ತೆ ಏನು ಅನ್ನೋದು.
ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದರೆ ಮಾಡಿ, ಒಳ್ಳೇದಾಗಲಿ. ಆದರೆ ಕರ್ನಾಟಕ ಒಂದು ಕನ್ನಡ ಪರ ಹೋರಾಟಗಾರರ ಸಂಘದಲ್ಲಿರೋರು ಯಾರೂ ಕೂಡ ಈ ಥರ ಆಡಿರೋದು ನಾವು ನೋಡಿಲ್ಲ, ನೋಡ್ತಾನಿಲ್ಲ. ನೀವು ಈ ರೀತಿ ಹೋರಾಟಗಾರರು ಹಿಂಗಾಡೋದು ನೋಡಿದ್ರೆ ಎಲ್ಲ ಹೆಣ್ಮಕ್ಳು ಹಿಂಗೇನಾ ಅನ್ಕೊಂಬಿಡ್ಬೇಕು, ಆ ಥರ ಆಡ್ತಾ ಇದ್ದೀರಿ. ದಯವಿಟ್ಟು ಯಾರೂ ಕೂಡ ಅಷ್ಟೇ ಜಾಸ್ತಿ ದಿನ ದುರಂಕಾರದಲ್ಲಿ ಮೆರೆಯೋಕ್ಕೆ ಹೋಗಬೇಡಿ. ದುರಂಕಾರದಲ್ಲಿ ಮೆರೆದುವವರು ಇವಾಗ ಎಲ್ಲೆಲ್ಲದಾರೆ ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಇದು ಶಾಂತಿ, ತಾಳ್ಮೆ, ಸಮಾಧಾನ ಅನ್ನೋದಿದ್ದರೆ ಎಲ್ಲರಿಗೂ ಒಳ್ಳೆಯದು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.